ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ? ನಾನು ನಿಮ್ಮ ಎಂ ಪಿ ಮುದಾಳೆ. ಇವತ್ತಿನ ಪ್ರಮುಖವಾದ ಸುದ್ದಿ ನಿಮ್ಮ ಮುಂದೆ ನಾವು ಹೊತ್ತು ತಂದಿದ್ದೀವಿ. ಅದೇನಪ್ಪ ಸುದ್ದಿ ಅಂದರೆ, ಬೀದರ್ ನಗರ ಅಲ್ಲ, ಇಡೀ ರಾಜ್ಯದಲ್ಲಿ ಎಲ್ಲೇ ಆಗಿದ್ದರೂ ಸಹ ಪೆಟ್ರೋಲ್ ಬಂಕ್ ಹತ್ತಿರವಿರುವಂತಹ ಈ ಒಂದು ಸ್ಥಳದಲ್ಲಿ ಎಲ್ಲಿ ನೋಡಿದರಲ್ಲಿ ಪೆಟ್ರೋಲ್ ಬಂಕ್ಗಳಿಗಾಗಿ ಕ್ಯೂ ನಿಂತಿದ್ದಾರೆ. ಟೂ ವೀಲರ್ ಆಗಿರ್ಬೋದು, ಫೋರ್ ವೀಲರ್ ಆಗಿರ್ಬೋದು, ತ್ರೀ ವೀಲರ್ ಆಗಿರ್ಬೋದು, ಅಥವಾ ಲಾರಿ ಆಗಿರ್ಬೋದು, ದೊಡ್ಡ ಪ್ರಮಾಣದ ಟೆಂಪೋ ಟ್ರಾವೆಲ್ಸ್ಗಳಾಗಿರ್ಬೋದು. ಯಾಕಂದರೆ ಒಂದು ರೀತಿಯಿಂದ ಕೇಂದ್ರ ಸರ್ಕಾರ ಒಂದು ಕಡೆಯಿಂದ ಆದೇಶ ಹೊರಡಿಸಿದೆ, ಯಾವುದೇ ಕಾರಣಕ್ಕೂ ಕೂಡ ಅಪಘಾತಗಳನ್ನು ಆಗಿದ್ರೆ ಅಪಘಾತಗಳನ್ನು ಆಗಿದಂತಹ ಸಂದರ್ಭದಲ್ಲಿ ಡ್ರೈವರ್ಗಳನ್ನೇ ಹೊಣೆಗಾರಿಕೆ ಮಾಡಲು ಕೇಂದ್ರ ಸರ್ಕಾರ ಒಂದಿಷ್ಟು ಹುನ್ನಾರ ಮಾಡ್ತಾ ಇದೆ ಎಂಬ ಕಾರಣಕ್ಕಾಗಿ ಅನೇಕ ಜನ ಡ್ರೈವರ್ಗಳು ಕೂಡ ಇವತ್ತು ಎಲ್ಲಿಂದ ಅಲ್ಲೇ ಸ್ಥಗಿತವಾಗಿದ್ದಾರೆ. ಯಾಕೆ ಈ ವಿಷಯ ಹೇಳ್ತಾರೆ ಅಂದರೆ, ಕನಿಷ್ಠ ಪಕ್ಷ ಎಲ್ಲ ಒಂದು ಕಡೆಯಿಂದ ವಿಚಾರ ಮಾಡ್ಕೊಂಡು ನಾವು ಮನೆಯಿಂದ ಹೊರಗಡೆ ಹೋಗುವಾಗ ಯಾವುದೇ ಕಾರಣಕ್ಕೂ ನಮಗೆ ಗೊತ್ತಿಲ್ಲದ ಹಾಗೆ ನಮ್ಮ ಮುಂದಿನವರು ಬಂದು ನಮಗೆ ಆಕ್ಸಿಡೆಂಟ್ ಮಾಡಬಹುದು, ಅಪಘಾತಗಳಾಗಿರ್ಬೋದು, ಅಥವಾ ಇನ್ನಿತರ ಯಾವುದೇ ಘಟನೆಗಳಾಗಿದ್ರು ಕೂಡ ಅದಕ್ಕೆ ನೇರವಾಗಿ ಹೊಣೆಗಾರ ಮಾಡ್ತಕ್ಕಂಥದ್ದು ಕೇಂದ್ರ ಸರ್ಕಾರ. ಈ ಒಂದು ಕಾಯ್ದೆಯನ್ನ ತಂದಿದ್ದಕ್ಕಾಗಿ ಇವತ್ತು ಜನ ವಿಚಾರ ಮಾಡ್ತಾ ಇದ್ದಾರೆ. ಡ್ರೈವರ್ಗಳಾದಂಥವರೆಲ್ಲ ಎಲ್ಲಿಂದಲ್ಲೇ ಸ್ಥಗಿತಗೊಳಿಸಿ ನಾವು ಕೆಲಸಕ್ಕೆ ಬರೋದಿಲ್ಲ ಎಂಬ ನಿಟ್ಟಿನಲ್ಲಿ ಕೆಲಸ ಮಾಡುತ್ತಿರುವಂತಹ ಸಂದರ್ಭದಲ್ಲಿ ಇವತ್ತು ಬೀದರ್ ಜಿಲ್ಲೆಯ ಹಲವಾರು ಕಡೆಗಳಲ್ಲಿ ಪೆಟ್ರೋಲ್ ಬಂಕ್ಗಳ ಮುಂದೆ ಸಾವಿರಾರು ಜನ ತಮ್ಮ ಬೈಕ್ಗಳನ್ನ ತೆಗೆದುಕೊಂಡು, ಕಾರ್ ತಗೊಂಡು, ಆಟೋ ತಗೊಂಡು, ಅಥವಾ ಇನ್ಯಾವುದು ಟೆಂಪೋ ಟ್ರಾವೆಲ್ಸ್ ಯಾವುದೋ ತಗೊಂಡು ನಿಂತ್ಕೊಂಡಿದ್ದಾರೆ. ಅಲ್ಲಿ ಒಬ್ಬರಿಗೂ ಕೂಡ ಇವತ್ತು ಅಲ್ಲಿ ನಮ್ಗೆ ಹೇಳಬೇಕಾದ್ರೆ ಪೆಟ್ರೋಲ್ ಡೀಸೆಲ್ ಸಿಗ್ತಾ ಇಲ್ಲ. ಅಷ್ಟೊಂದು ಜನರಿಗೆ ಯಾಕೆ ಈ ರೀತಿ ಆಯಿತು ಅಂತಕ್ಕಂಥ ವಿಚಾರ ಒಂದು ಕಡೆ ಮಾಡ್ತಾ ಇದ್ರೆ, ಇನ್ನೊಂದು ಕಡೆಯಿಂದ ಇದು ಒಂದು ದಿವಸಕ್ಕೋಸ್ಕರ ಅಷ್ಟೇ, ಇಲ್ಲಿ ಜನ ಮರಳು ಜಾತ್ರೆ ಮರಳು ಎನ್ನುವ ಹಾಗೆ ಒಂದಿಷ್ಟು ವಿಚಾರಗಳನ್ನ ಮಾಡಿಕೊಂಡು ಸಾರ್ವಜನಿಕರು ನಾಮೊಂದು ತಾಮೊಂದು ಅಂತ ಹೇಳಿಕೊಂಡು ಸುಮ್ ಸುಮ್ಮನೆ ಐದು ದಿವಸ ಆರು ದಿವಸ ರಜೆ ಇದೆ, ಆರು ದಿವಸ ಇದನ್ನ ಕೆಲಸಕ್ಕೆ ಬರಲ್ಲ, ಡೀಸೆಲ್ ಸಿಗಲ್ಲ, ಪೆಟ್ರೋಲ್ ಸಿಗಲ್ಲ ಅಂತಕ್ಕಂಥ ಮಾತು ಆಡುತ್ತಿರೋದನ್ನು ನೋಡಿದ್ರೆ ಇವತ್ತು ಅಕ್ಷರಶಃ ಎಲ್ಲ ಬೀದರ್ ಜಿಲ್ಲೆಯ ಪೆಟ್ರೋಲ್ ಬಂಕ್ಗಳ ಮುಂದೆ ಕ್ಯೂ ಆಗಿ ನಿಂತ್ಕೊಂಡಿದ್ದಾರೆ. ಲೈನ್ ಆಗಲ್ಲ, ಜನ ಜಂಗುಳಿಯಾಗಿ ನೆರೆತೋಗಿದೆ. ಯಾಕೆ ಈ ರೀತಿ ಈ ರೀತಿನ ಸುಮ್ಮ ಸುಮ್ಮನೆ ಮಾತುಗಳನ್ನ ಹಬ್ಬಿಸ್ತಾ ಇದ್ದಾರೆ ಅಂತಕ್ಕಂಥದನ್ನ ಗೊತ್ತಾಗ್ತಾ ಇಲ್ಲ. ಈಗಲಾದರೂ ಸಂಬಂಧಪಟ್ಟಂತ ಅಧಿಕಾರಿಗಳಾಗಿರ್ಲಿ ಅಥವಾ ಮತ್ತಾರೇ ಆಗಿರ್ಲಿ ಇದಕ್ಕೊಂದು ಕ್ಲಾರಿಫಿಕೇಶನ್ ಕೊಡಬೇಕು. ಯಾಕಂದ್ರೆ ಜನ ಯಾವುದೇ ಪೆಟ್ರೋಲ್ ಬಂಕಲ್ಲಿ ಹೋಗಿ ಅಲ್ಲಿ ನಿಂತ್ಕೊಳ್ಳಿಕ್ಕೆ ಜಾಗ ಇಲ್ಲ, ಇರುವಿನ ತರ ಲೈನ್ ಹಚ್ಕೊಂಡು ನಿಂತವ್ರೆ. ಸಿಕ್ಕಾಪಟ್ಟೆ ಜನ ಬಂದಿದ್ದಾರೆ. ದಿನನಿತ್ಯ ಎಲ್ಲ ಕಡೆಯಿಂದ ಸ್ಟಾಕ್ಗಳನ್ನ ಮುಗಿದೋಗುತ್ತೆ, ಐದಾರು ದಿವಸ ನಮಗೆ ಸಿಗೋದಿಲ್ಲ ಎಂಬಕ್ಕಂತ ಒಂದು ಗಾಳಿ ಸುದ್ದಿ ಹರಡಿಸಿದ್ದಾರೆ. ಹಾಗಾಗಿ ಜನ ಇವತ್ತು ನಾ ಮುಂದು ತಾ ಮುಂದು ಎಂದುಕೊಂಡು ಎಲ್ಲ ಪೆಟ್ರೋಲ್ ಬಂಕ್ಗಳ ಮುಂದೆ ಜನಜಂಗುಳಿ ನಿಂತುಕೊಂಡಿದ್ದಾರೆ. ಯಾಕೆ ಈ ರೀತಿ ಪರಿಸ್ಥಿತಿ ಎದುರಾಗಿದೆ ಅಂದ್ರೆ, ಎಲ್ಲ ಒಂದ್ ಕಡೆ ಒಂದು ಕೇಂದ್ರ ಸರ್ಕಾರದಲ್ಲಿ ಮಹತ್ವದಾದಂಥ ಬೆಳವಣಿಗೆ ಜಾರಿಗೆ ತರುತ್ತಿದೆ ಅಂತಕ್ಕಂಥ ಮಾತು ಇಲ್ಲಿ ವ್ಯಾಪ್ತಿಗೆ ಬರ್ತಾ ಇದೆ. ಅದೇನಪ್ಪ ಮಾತು ಅಂತಂದ್ರೆ, ಡ್ರೈವರ್ಗಳಾಗಿರ್ಬೋದು ಅಥವಾ ಕಿನ್ನರ್ಗಳಾಗಿರ್ಬೋದು, ಜವಾಬ್ದಾರಿಗಳನ್ನ ಆ ಲಾರಿ ಟ್ರ್ಯಾಕು ಓನರು ಯಾರೇ ಇರಲಿ, ಓನರ್ಗೆ ಯಾವುದೇ ಸಂಬಂಧ ಇಲ್ಲ ಮತ್ತು ಇನ್ಸೂರೆನ್ಸ್ಗೂ ಯಾವುದೋ ಸಂಬಂಧ ಇಲ್ಲ. ಏನಾದರೂ ಒಂದು ವೇಳೆ ಆಕ್ಸಿಡೆಂಟ್ ಆಗಿ ಯಾರೋ ಒಂದಿಷ್ಟು ಅಚಾನಕ್ ಆಗಿ ಮರಣ ಹೊಂದಿದ್ರೆ ಅದು ಡ್ರೈವರೇ ಕ್ಲೇಮ್ ಕೊಡಬೇಕು ಅಂತಕ್ಕಂಥ ವಿಚಾರದಲ್ಲಿ ಕೇಂದ್ರ ಸರ್ಕಾರ ಒಂದು ಮಸೂದೆನ ಪಾಸ್ ಮಾಡಬೇಕೆಂಬ ನಿಟ್ಟಿನಲ್ಲಿ ಹೇಳಿಕೆ ಕೊಟ್ಟಿರೋದ್ರಿಂದ ಇವತ್ತು ಎಲ್ಲ ಕರ್ನಾಟಕ ಒಂದೇ ಅಲ್ಲ, ದೇಶದ ಪ್ರತಿಯೊಂದು ಮೂಲೆ ಮೂಲೆಗಳಲ್ಲೂ ಕೂಡ ಡ್ರೈವರ್ಗಳೆಲ್ಲ ಇವತ್ತು ಸ್ಥಗಿತವಾಗಿದ್ದಾರೆ. ಡ್ರೈವರ್ಗಳೆಲ್ಲ ಸೇರಿಕೊಂಡು ಇವತ್ತು ಯಾವುದೇ ಅವರ ವೆಹಿಕಲ್ಗಳನ್ನು ತೆಗೆದುಕೊಂಡು ಬರ್ತಾ ಇಲ್ಲ. ಯಾಕೆ? ನಮಗೇನು ಅವಶ್ಯಕತೆ ಇದೆ, ನಾವ್ಯಾಕೆ ಮಾಡಬೇಕು, ಅದರಿಂದ ನಮಗೇನು ಪ್ರಯೋಜನ? ನಮಗೆ ಕನಿಷ್ಠ ಪಕ್ಷ ಒಂದು ಆರು ಸಾವಿರದಿಂದ ಒಂಬತ್ತು ಸಾವಿರ ರೂಪಾಯಿ ನಮಗೆ ಸಂಬಳ ಕೊಡ್ತಾರೆ. ನಾವು ಯಾವುದೋ ಒಂದು ಅಚಾನಕ್ಕಾಗಿ ನನ್ನ ಕರೆಕ್ಟಾಗಿ ನಡ್ಕೊಂಡು ಹೋಗಿದ್ರು ಕೂಡ ಹಿಂದ್ಗಡೆಯಿಂದ ಅಥವಾ ಮುಂದ್ಗಡೆಯಿಂದ ಬಂದು ಯಾರೋ ಒಬ್ಬ ಅಪರಿಚಿತ ವ್ಯಕ್ತಿ ಸಡನ್ ಆಗಿ ಬಂದು ಆಕ್ಸಿಡೆಂಟ್ ಮಾಡಿಕೊಂಡು ಸತ್ತೋಗ್ಬಿಟ್ರೆ ಅವರಿಗೆ ಕೊಡ್ತಕ್ಕಂಥ ಕ್ಲೇಮ್ಗಳನ್ನ ಡ್ರೈವರ್ಗಳೇ ಕೊಡ್ಬೇಕಂದ್ರೆ ನಮ್ಮ ಮನೆ ಮಠಗಳ ಮಾರ್ಕೊಳ್ಬೇಕಾಗ್ತದೆ. ಆರು ಸಾವಿರಗೋ ಏಳು ಸಾವಿರಗೋ ನಾವು ದುಡಿಯುವಂಥವ್ರು ಈ ರೀತಿಯಾಗಿ ಮಾಡೋದ್ರಿಂದ ಜನರಿಗೆ ತೊಂದರೆ ಆಗುತ್ತದೆ. ನಾವ್ಯಾಕೆ ಕೆಲಸ ಮಾಡಬೇಕು, ಸುಮ್ಮನೆ ಇದ್ಕೊಂಡ್ರೆ ಮುಗೀತು ಅಂತಕ್ಕಂಥ ಮಾತಿನಲ್ಲಿ ಇವತ್ತು ಅಲ್ಲೆಷ್ಟು ಜನ ಇವತ್ತು ಡ್ರೈವರ್ಗಳೆಲ್ಲ ಸೇರ್ಕೊಂಡು ಈ ಕೆಲಸಕ್ಕೆ ಹೋಗೋದೇ ಬೇಡ ಅಂತೇಳಿ ನಿಲ್ಲಿಸಿದ್ದಾರೆ. ಹೀಗಾಗಿ ಜನರಿಗೆ ಏನು ಆತಂಕ ಶುರುವಾಗಿದೆ ಅಂದ್ರೆ, ಡ್ರೈವರ್ಗಳೆಲ್ಲ ಒಂದು ಕಡೆ ಸೇರಿಕೊಂಡು ತಮ್ಮದೇ ಆದ ರೀತಿಯಲ್ಲಿ ಅವರು ಒಂದು ಸ್ಥಗಿತ ಮಾಡಿಕೊಂಡು ಸ್ಟ್ರೈಕ್ ಮಾಡ್ತಾ ಇದ್ ನೋಡಿದ್ರೆ, ಇನ್ನು ಮುಂದೆ ಡೀಸೆಲ್ ನಮಗೆ ಜಿಲ್ಲೆಗೆ ಬರೋದಿಲ್ಲ, ನಮ್ಮ ಬಂಕ್ಗಳಿಗೆ ಪೆಟ್ರೋಲ್ ಸಿಗೋದಿಲ್ಲ, ನಾವು ಹೇಗೆ ಮಾಡೋದಂತ ಜನ ನಾ ಮುಂದು ತಾ ಮುಂದು ಅಥವಾ ಜನ ಜಂಗುಳಿ ಜಮಾಯಿಸಿಕೊಂಡು ಇವತ್ತು ಬೀದರ್ ನಗರದ ಮತ್ತು ಬೀದರ್ ಜಿಲ್ಲೆಯಾದಂಥ ಎಲ್ಲಾ ಪೆಟ್ರೋಲ್ ಬಂಕ್ಗಳಲ್ಲಿ ಅನೇಕ ರೀತಿಗಳಿಂದ ಜನ ಜಂಗುಳಿಯಾಗಿ ನಿಂತುಕೊಂಡಿದ್ದಾರೆ. ಐದು ದಿವಸ ಇದು ಬರೋದಿಲ್ಲ, ಆರು ದಿವಸ ಇದು ಬರೋದಿಲ್ಲ. ಹೀಗಾಗಿ ಯಾರಾದರೂ ಮಾಡಿ ಹೇಗಾದ್ರೂ ಮಾಡಿಕೊಂಡು ಒಂದಿಷ್ಟು ಡೀಸೆಲ್ ತಗೊಳ್ಬೇಕು, ಒಂದಿಷ್ಟು ಪೆಟ್ರೋಲ್ ತಗೊಳ್ಬೇಕು ಅಂತ ವಿಚಾರ ಮಾಡಿಕೊಂಡು ಇವತ್ತು ಎಲ್ಲ ಪೆಟ್ರೋಲ್ ಬಂಕ್ಗಳಲ್ಲಿ ಜನ ಮುಗ್ಗಿ ಬಿದ್ದಿದ್ದಾರೆ. ಅಂತ ಪರಿಸ್ಥಿತಿ ಇವತ್ತು ನಿಮ್ಮನ್ನು ತೋರಿಸ್ತಾ ಇದ್ದೀವಿ. ಯಾಕೆ ಎಷ್ಟಿಗೆಲ್ಲ ಪ್ರಮುಖ ಕಾರಣ ಏನಾಯ್ತು, ಯಾಕಾಯ್ತು ಅನ್ನೋದನ್ನ ನಾವು ವಿಚಾರ ಮಾಡ್ಲಿಕ್ಕೆ ಹೋಗಿಲ್ಲ. ಆದ್ರೆ ಎಷ್ಟೋ ಜನರಿಗೆ ದಿನನಿತ್ಯ ಎಷ್ಟು ಡೀಸೆಲ್ ಬೇಕೋ ಅಷ್ಟನ್ನು ಬಳಕೆ ಮಾಡ್ಕೊಳ್ತಾ ಇದ್ರು, ಅಷ್ಟನ್ನು ಉಪಯೋಗಿಸ್ತಾ ಇದ್ರು. ಅದರಂತೆ ತಮ್ಮದೇ ಆದ ರೀತಿಯಲ್ಲಿ ತಮ್ಮ ವೆಹಿಕಲ್ಗಳನ್ನ ತೆಗೆದುಕೊಂಡು ತಾವು ಹೋಗ್ತಕ್ಕಂಥ ಪರಿಸ್ಥಿತಿ ಎದುರಾಗುತ್ತಿತ್ತು. ಆದರೆ ಅಚಾನಕ್ಕಾಗಿ ಈ ಮಧ್ಯಾಹ್ನದಿಂದ ಇದು ಶುರುವಾಗಿರ್ತಕ್ಕಂಥ ಒಂದು ಈ ಏನು ರೂಮರ್ ಇದೆಯಲ್ಲ ಅಥವಾ ಗಾಳಿ ಮಾತುಗಳೇನಿದೆಯಲ್ಲ, ಇದನ್ನೇ ಜನ ಅರ್ಥೈಸಿಕೊಂಡು ಇನ್ನು ಮುಂದೆ ಐದು ದಿವಸಗಳ ಕಾಲ ಡೀಸೆಲ್ ಬರೋದಿಲ್ಲ, ಪೆಟ್ರೋಲ್ ಸಿಗೋದಿಲ್ಲ, ಇನ್ಯಾವುದು ನಮಗೆ ಪದಾರ್ಥಗಳು ಸಿಗೋದಿಲ್ಲ, ಡ್ರೈವರ್ಗಳು ಕೂಡ ಇವತ್ತು ಸ್ಟ್ರೈಕ್ ಮಾಡ್ತಾ ಇದ್ದಾರೆ, ಇನ್ನು ಮುಂದೆ ಬರೋದಿಲ್ಲ ಅಂತಕ್ಕಂಥ ಅವರವರ ಆಲೋಚನೆಗೆ ಬಿಟ್ಟಂತ ಮಾತುಗಳನ್ನು ಆಡಿಕೊಂಡು ಇವತ್ತು ಎಲ್ಲ ಜಿಲ್ಲೆಯ ಪೆಟ್ರೋಲ್ ಬಂಕ್ಗಳ ಮುಂದೆ ಜನಜಂಗುಳಿ ನಿಂತುಕೊಂಡಿದೆ. ಬಂಧುಗಳು, ಯಾಕೆ ವಿಷಯ ನಿಮ್ಮನ್ನು ಹೇಳ್ತೇನೆ ಅಂದ್ರೆ, ಎಲ್ಲ ಬಂಕ್ಗಳಲ್ಲಿ ಸ್ಟಾಕ್ ಕೂಡ ಇರುತ್ತೆ, ಯಾವುದೇ ದಿನ ಕಡಿಮೆ ಬೀಳೋದಿಲ್ಲ. ಈ ಜನ ನಾ ಮುಂದ ತಾ ಮುಂದ ಅಂದುಕೊಳ್ಳೋಗೋಸ್ಕರದಿಂದಾಗಿ ಈ ರೀತಿಯಾಗಿ ಒಂದಿಷ್ಟು ವಾತಾವರಣ ಸೃಷ್ಟಿಯಾಗ್ತಾ ಇದೆ. ದಯವಿಟ್ಟು ಯಾರು ಕೂಡ ಅದನ್ನ ಅರ್ಥೈಸಿಕೊಳ್ಳಬೇಡಿ. ನಿತ್ಯ ದಿನನಿತ್ಯ ನಿಮಗೆ ಸಿಗಬೇಕಾದ ಡೀಸೆಲ್ ಸಿಗುತ್ತೆ, ಸಿಗಬೇಕಾದ ಪೆಟ್ರೋಲ್ ಸಿಗುತ್ತೆ ಹಾಗೂ ಇನ್ನಿತರ ಎಲ್ಲ ಪದಾರ್ಥಗಳು ಕಂಟಿನ್ಯೂ ಆಗಿ ಬರುತ್ತೆ. ಒಂದೇ ಒಂದು ಕಾರಣ ಏನಪ್ಪಾ ಅಂತಂದ್ರೆ ರಾಜ್ಯ ಮತ್ತು ಕೇಂದ್ರ, ರಾಜ್ಯ ಅಲ್ವಾ ಸಾರಿ ಕೇಂದ್ರ ಸರ್ಕಾರದಲ್ಲಿ ಒಂದಿಷ್ಟು ಬದಲಾವಣೆ ತರಬೇಕು ಅಂತಕ್ಕಂಥ ಮಾತುಗಳನ್ನ ಆಡಿಕೊಂಡ್ರೆ ಇವತ್ತು ಇಡೀ ಡ್ರೈವರ್ಗಳು ತಮ್ಮ ಸ್ತಬ್ಧವಾಗಿದ್ದಾರೆ. ಯಾಕೆ ಆ ರೀತಿಯಾಗಿ ನಾವು ಮಾಡಬೇಕು, ಯಾಕೆ ಆ ರೀತಿಯಾಗಿ ನಾವು ದುಡಿಬೇಕು, ಕೊಡದೆ ಒಂದು ಆರರಿಂದ ಏಳು ಸಾವಿರ ರೂಪಾಯಿ ನಮ್ಮ ಪೇಮೆಂಟ್ ಅಲ್ಲಿ ಇಡೀ ಅವರ ಜೀವನಾಂಶ ನಾವೇ ಕೋರ್ಟಲ್ಲಿ ಹೋಗಿ ನಿಂತ್ಕೊಂಡು ವಾದ ಮಾಡಿ ಏನು ಅವಶ್ಯಕತೆ ಇದೆ ನಮ್ಗೆ ಅಂತ ತಿಳಿದುಕೊಂಡು ಎಲ್ಲ ಡ್ರೈವರ್ಗಳನ್ನ ಅರ್ಥ ಮಾಡಿಕೊಂಡು ಇವತ್ತು ತಮ್ಮ ತಮ್ಮ ವಾಹನಗಳನ್ನ ಸ್ಥಗಿತ ಮಾಡಿದ್ದಾರೆ. ಹಾಗಾಗಿ ಎಲ್ಲಿದಲ್ಲೇ ಸ್ಥಗಿತವಾದಂತಾಗ ಕೆಲವೊಂದು ಪೆಟ್ರೋಲ್ ಬಂಕ್ಗಳು ಕೂಡ ಆ ಡ್ರೈವರ್ಗಳು ಕೂಡ ಬರಬೇಕಾದಂತ ಡೀಸೆಲು ಅಥವಾ ಈ ಪೆಟ್ರೋಲು ಬರ್ತಕ್ಕಂಥದ್ದೆಲ್ಲ ಅಲ್ಲಲ್ಲೇ ನಿಂತ್ಕೊಂಡಿದೆ. ಹಾಗಾಗಿ ಕೆಲವೊಂದು ಜನಗಳನ್ನ ಗೊಂದಲದಲ್ಲಿದ್ದಾರೆ. ಅದನ್ನ ಕ್ಲಿಯರಿಫೈ ಮಾಡ್ತಾ ಇದೀವಿ. ಯಾಕಂದ್ರೆ ಯಾವತ್ತೂ ಕೂಡ ಈ ರೀತಿ ಆಗೋದಿಲ್ಲ, ಯಾರು ಕೂಡ ಅದನ್ನ ಭಯ ಪಡಕ್ ಹೋಗಬೇಡಿ ಮತ್ತು ಯಾವುದೇ ರೀತಿಯ ತೊಂದರೆ ಆಗೋದಿಲ್ಲ. ಎಲ್ಲರಿಗೂ ಹೊಟ್ಟೆ ಸಮನಾಗಿ ಡೀಸೆಲ್ ಸಿಗುತ್ತೆ, ಪೆಟ್ರೋಲ್ ಸಿಗುತ್ತೆ, ಯಾರು ಕೂಡ ಆತಂಕ ಪಡಬಾರ್ದು. ಯಾಕೆ ಈ ವಿಷಯ ನಿಮ್ಮನ್ನು ಹೇಳ್ತಾ ಇದ್ದೀನಿ ಅಂದ್ರೆ, ಯಾರೋ ಒಬ್ಬರು ಗಾಳಿ ಮಾತು ಹಬ್ಬಿಸಿದಕ್ಕಾಗಿ, ಯಾರೋ ಒಬ್ಬರು ಒಂದು ಗಾಳಿಯಲ್ಲಿ ಮಾತಾಡಿದನ್ನೇ ಇವತ್ತು ಜನ ತಮ್ಮಲ್ಲಿ ನಿರ್ಧಾರ ಮಾಡಿಕೊಂಡು ತಮ್ಮದೇ ಆದ ರೀತಿಯಲ್ಲಿ ಇವತ್ತು ಪೆಟ್ರೋಲ್ ಬಂಕ್ಗಳ ಮುಂದೆ ಸಾವಿರಾರು ಜನ ತಮ್ಮದೇ ಆದ ಕೆಲಸದಲ್ಲಿ ತೊಡಗುತ್ತಾ ಇದ್ದಾರೆ. ನಾ ಮುಂದು ತಾ ಮುಂದು ಅಂತೇಳಿ ನಿಂತ್ಕೊಳ್ತಾ ಇದ್ದಾರೆ. ಅಂತ ಪರಿಸ್ಥಿತಿಯಲ್ಲಿ ಇವತ್ತಿನ ಈ ದಿನಮಾನಗಳಲ್ಲಿ ಯಾರೂ ಕೂಡ ಡೀಸೆಲ್ ಸಿಗೋದಿಲ್ಲ, ಪೆಟ್ರೋಲ್ ಬರೋದಿಲ್ಲ ಅಂತಕ್ಕಂಥನ್ನ ತಿಳ್ಕೊಳ್ಳಬೇಡಿ. ಖಂಡಿತವಾಗಿ ಬರುತ್ತೆ, ಖಂಡಿತವಾಗಿಯೂ ಸಿಗುತ್ತೆ. ಯಾರು ಕೂಡ ತಾವು ಅರ್ಥೈಸಿ ತಪ್ಪು ಅರ್ಥನ ಮಾಡಿಕೊಳ್ಳಬಾರದು ಅಂತಕ್ಕಂಥ ಮೂಲಕ ಇವತ್ತು ನಮ್ಮ Naranja Express ಸುದ್ದಿವಾಹಿನಿ ಒಂದಿಷ್ಟು ಎಕ್ಸ್ಕ್ಲೂಸಿವ್ ಸುದ್ದಿಯನ್ನ ನಿಮ್ಮ ಮುಂದೆ ನಾವು ಕೊಡ್ತಾ ಇದ್ದೀವಿ. ಎಲ್ಲರಿಗೂ ಕೂಡ ಡೀಸೆಲ್ ಸಿಗುತ್ತೆ, ಎಲ್ಲರಿಗೂ ಕೂಡ ಪೆಟ್ರೋಲ್ ಸಹ ಸಿಗುತ್ತೆ. ಯಾರು ಕೂಡ ತೊಂದರೆಯನ್ನ ಅನುಭವಿಸ್ಕೊಳ್ಳಬಾರ್ದು. ಈ ರೀತಿಯಾಗಿ ಲೈನ್ ಲೈನ್ ಆಗಿ ನಿಂತ್ಕೊಂಡ್ರೆ ಅಥವಾ ಈ ರೀತಿಯಾಗಿ ಒಂದಿಷ್ಟು ಗುಂಪು ಗುಂಪಾಗಿ ಬಂದು ನಿಂತ್ಕೊಂಡ್ರೆ ಯಾರಿಗೂ ಕೂಡ ಅಲ್ಲಿ ಡೀಸೆಲ್ ಸಿಗಲ್ಲ, ಯಾರಿಗೂ ಕೂಡ ಪೆಟ್ರೋಲು ಸಿಗಲ್ಲ. ಹೀಗಾಗಿ ಅನೇಕ ಜನ ತೊಂದರೆಯಲ್ಲಿ ಸಿಕ್ಕಾಕೊಳ್ತಾರೆ. ಹೀಗೆ ಸಿಗೋದಿಲ್ಲ ಅಂದ್ರೆ ಇನ್ನು ಐದು ದಿನ ಸಿಗೋದಿಲ್ಲ ಅಂತೇಳಿ ಜನ ಮಾತಾಡ್ಕೊಳ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ಐದು ದಿನ ಸಿಗೋದಿಲ್ಲ, ದಿನನಿತ್ಯ ಡೀಸೆಲ್ ಸಿಗುತ್ತೆ, ದಿನನಿತ್ಯವೂ ಪೆಟ್ರೋಲ್ ಬರುತ್ತೆ. ಯಾರು ಕೂಡ ಇದನ್ನ ಈ ಮಾತನ್ನ ತಪ್ಪು ಅರ್ಥ ಮಾಡ್ಕೊಳ್ಳಬಾರ್ದು ಅಂತಕ್ಕಂಥ ಮೂಲಕ ಮನವಿ ಮಾಡ್ತಾ ಇದೀವಿ. ಬಂಧುಗಳು, ಯಾಕೆ ಈ ವಿಷಯ ನಿಮ್ಮನ್ನು ಹೇಳ್ತಾ ಇದ್ದೀನಿ, ಯಾರು ಎಲ್ಲೋ ಆಡಿದ ಮಾತನ್ನ ಇವತ್ತು ತಮ್ಮದೇ ಆದ ರೀತಿಯಲ್ಲಿ ಹೇಳಿಕೊಂಡು ಬರ್ತಕ್ಕಂಥ ಈ ವಿಚಾರಗಳನ್ನು ನೋಡಿದ್ರೆ ನಾವು ಜನ ಮುಗ್ದ್ರು ಅಥವಾ ನಾವು ಮುಗ್ದ್ರು ಅಂತಕ್ಕಂಥ ಪ್ರಶ್ನೆ ನಮ್ಮನ್ನು ಕಾಡ್ತಾ ಇದೆ. ಹೀಗಾಗಿ ಎಲ್ಲರಿಗೂ ಸಿಗುತ್ತೆ, ದಿನನಿತ್ಯ ಯಾವ ರೀತಿಯಾಗಿ ಬರುತ್ತೋ ಅದನ್ನೇ ರೀತಿಯಾಗಿ ಬರುತ್ತೆ, ಸಿಕ್ಕೇ ಸಿಗುತ್ತೆ. ಯಾರು ಕೂಡ ಅದಕ್ಕೆ ಆತಂಕ ಪಡಬೇಡಿ. ನಿಮ್ಗೆ ಡೀಸೆಲ್ ಎಷ್ಟು ಬೇಕೋ ಅಷ್ಟು ಎಲ್ಲಾ ಟ್ಯಾಂಕ್ಗಳಲ್ಲಿ ಅಥವಾ ಎಲ್ಲಾ ಬಂಕ್ಗಳಲ್ಲಿ ಕೂಡ ಸ್ಟಾಕ್ ಆಗಿದೆ. ಯಾರು ಕೂಡ ಈ ತರ ನೀವು ಮಾಡಿಬಿಟ್ರೆ ಈ ಬ್ಯಾಂಕ್ನವರು ಕೂಡ ಏನ್ ಏನಿದಾರಲ್ಲ ಪೆಟ್ರೋಲ್ ಬಂಕ್ನವರು ಕೂಡ ಅವರು ಕೂಡ ಒಂದಿಷ್ಟು ಸ್ಥಗಿತ ಮಾಡಿಬಿಟ್ರೆ ನಮ್ಮಲ್ಲಿ ಸಿಗೋದಿಲ್ಲ ಅಂತಕ್ಕಂಥ ಆತಂಕಕ್ಕೆ ಒಳಗಾಗಿ ಈ ರೀತಿ ಮಾಡೋದು ಎಷ್ಟರ ಮಟ್ಟಿಗೆ ಸರಿ? ದಯವಿಟ್ಟು ಎಲ್ಲ ಸಾರ್ವಜನಿಕರು ಅರ್ಥ ಮಾಡ್ಕೊಳ್ಳಬೇಕಾಗಿ ಈ ಮೂಲಕ ನಾವು ಮನವಿ ಮಾಡ್ಕೊಳ್ತಾ ಇದ್ದೀವಿ. ಎಲ್ಲರಿಗೂ ಕೂಡ ಡೀಸೆಲ್ ಸಿಗುತ್ತೆ, ಎಲ್ಲರಿಗೂ ಕೂಡ ಒಂದು ಪೆಟ್ರೋಲ್ ಸಿಗುತ್ತೆ. ಈ ರೀತಿ ತಮ್ಮ ತಮ್ಮದೇ ಆದ ಆಲೋಚನೆಗಳನ್ನ ಬಿಟ್ಟು ಬಿಡ್ಬೇಕಂತೇಳಿ ಈ ಮೂಲಕ ಮನವಿ ಮಾಡ್ತಾ ಈ ಸುದ್ದಿಗಳನ್ನ ಇಲ್ಲಿಗೆ ನಿಲ್ಲಿಸ್ತಾ ಇದೀವಿ. ದಯವಿಟ್ಟು ಈ ಸುದ್ದಿಗಳನ್ನ ನೋಡ್ತಕ್ಕಂಥವ್ರು ಯಾರ್ಯಾರಿದ್ರು ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡೋ ಮೂಲಕ ಸುದ್ದಿವಾಹಿನಿಗೆ ಬೆಂಬಲಿಸಬೇಕಾಗಿ ಈ ಮೂಲಕ ಮನವಿ ಮಾಡ್ಕೊಳ್ತೇವೆ. ಬಂಧುಗಳೇ, ಯಾಕೆ ನಿಮ್ಗೆ ಈ ಕೊನೆ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ಎಲ್ಲಿಯೂ ಕೂಡ ಡೀಸೆಲ್ ಸಿಗೋದಿಲ್ಲ ಅಂತಕ್ಕಂಥ ಮಾತು ಇಲ್ವೇ ಇಲ್ಲ. ಎಷ್ಟು ಬೇಕು ಅದಕ್ಕಿಂತ ದುಪ್ಪಟ್ಟಾಗಿ ಬರುತ್ತೆ. ಆದ್ರೆ ಆತಂಕ ಪಡಬಾರ್ದು, ಯಾರು ಸಹ ತೊಂದರೆಗೆ ಒಳಗಾಗಬಾರ್ದು, ಯಾರು ಕೂಡ ಇದನ್ನು ವಿಚಾರ ಮಾಡ್ಕೊಳ್ಬೇಕು. ಆ ರೀತಿಯಾಗಿ ಕ್ಯೂ ಆಗಿ ನಿಂತ್ಕೊಂಡ್ರೆ ಅದು ಹೋಗೋದು ಯಾರ್ದು ಗೊತ್ತಾ? ನಮ್ದೇ ವೇಸ್ಟ್ ಆಗುತ್ತೆ, ನಾವೇ ಹಾಳಾಗ್ತೀವಿ. ದಯವಿಟ್ಟು ಇನ್ನೊಬ್ರಿಗೆ ನಾವು ಅವಕಾಶ ಕೊಡಬೇಕು. ಈ ತರದಲ್ಲಿ ಸಮಸ್ಯೆ ಏನಾಗ್ತಾ ಅಂದ್ರೆ, ಇಲ್ಲಿ ಸಾರ್ವಜನಿಕವಾಗಿ ಬರಬೇಕಂತ ವಿಚಾರದಲ್ಲಿ ನಾವು ವಿಚಾರ ಮಾಡ್ಬೇಕಾದ್ರೆ ಅನೇಕ ರೀತಿಗಳಿಂದ ನಾವು ನೋಡ್ಬೇಕಾದ್ರೆ ತಮ್ಮದೇ ಆದ ರೀತಿಯಲ್ಲಿ ಹೋಗ್ಬೇಕಂತ ಪರಿಸ್ಥಿತಿ ಎದುರಾಗ್ತಾ ಇದೆ. ಅಂತ ಪರಿಸ್ಥಿತಿಯಲ್ಲಿ ಇವತ್ತು ಬೀದರ್ ನಗರ ಒಂದೇ ಅಲ್ಲ ಅಥವಾ ಜಿಲ್ಲೆ ಒಂದೇ ಅಲ್ಲ, ಬೇರೆ ಬೇರೆ ಭಾಗಗಳಲ್ಲಿ ಕೂಡ ಇವತ್ತು ಎಮರ್ಜೆನ್ಸಿ ಆಗಿ ಎಲ್ಲ ಒಂದ್ ಕಡೆ ರೋಡ್ ಆಕ್ಸಿಡೆಂಟ್ ಆಗಿರುತ್ತೆ, ಇನ್ಯಾರಿಗೂ ಬೇರೆ ಬೇರೆ ಹಾಸ್ಪಿಟಲ್ ಕರ್ಕೊಂಡು ಹೋಗ್ಬೇಕಂತ ಪರಿಸ್ಥಿತಿ ಎದುರಾಗುತ್ತೆ. ಆ ತರದಿಂದ ತೊಂದರೆ ಅನುಭವಿಸುವಂತ ಪರಿಸ್ಥಿತಿ ಬಹಳಷ್ಟು ಎದುರಾಗುತ್ತೆ. ಯಾರು ಕೂಡ ಇದನ್ನ ಅಪಾರ್ಥ ಮಾಡ್ಕೊಳ್ಳಬಾರ್ದು, ಎಲ್ಲರಿಗೂ ಸಿಗುತ್ತೆ. ದಯವಿಟ್ಟು ಈ ರೀತಿ ಮಾಡೋದ್ರಿಂದ ಮತ್ತೆ ಆ ಬಂಕ್ ಮಾಲೀಕರು ಕೂಡ ಒಂದಿಷ್ಟು ವಿಚಲಿತರಾಗ್ತಾರೆ. ಅಲ್ಲಿ ಬಂಕಲ್ಲಿ ಹಾಕ್ತಕ್ಕಂಥ ಪೆಟ್ರೋಲ್ ಬಂಕಲ್ಲಿ ಹಾಕ್ತಕ್ಕಂಥವ್ರು ಕೂಡ ಒಂದಿಷ್ಟು ತೊಂದರೆಯನ್ನು ಅನುಭವಿಸ್ತಾರೆ, ನಿಮಗೂ ಕೂಡ ಸರಿಯಾಗಿ ಸಿಗಲ್ಲ. ದಯವಿಟ್ಟು ಯಾರು ಕೂಡ ಇದನ್ನ ತಪ್ಪು ತಿಳ್ಕೊಳ್ಳಬಾರ್ದು. ಇವು ನೀವು ಸಾಲಾಗಿ ನಿಂತ್ಕೊಂಡು ತೆಗೆದುಕೊಂಡು ಹೋದ್ರೆ ಆರಾಮಾಗಿ ಸಿಗುತ್ತೆ, ಎಲ್ಲೂ ಕೂಡ ಯಾರಿಗೂ ತೊಂದರೆ ಆಗೋದಿಲ್ಲ. ಸ್ಟಾಕ್ ಅಂತೂ ಇದ್ದೇ ಇರುತ್ತೆ, ಇನ್ನೂ ಬಂದೇ ಬರುತ್ತೆ. ಯಾವುದೇ ದಿನಕ್ಕೂ ಐದ್ ದಿವಸ ಆಗ್ಲಿ ಆರು ದಿವಸ ಆಗ್ಲಿ ಬರೋದಲ್ಲ ಅಂತಕ್ಕಂಥ ಮಾತು ಸುಳ್ಳು. ಯಾರು ಕೂಡ ಅದನ್ನ ಅದನ್ನ ಮಾತು ಕೇಳಬೇಡಿ ಅಂತಕ್ಕಂಥ ಮೂಲಕ ಈ ಮನವಿ ಮಾಡ್ತಾ ಇದೀನಿ. ಎಲ್ಲ ವೀಕ್ಷಕರು ಇದನ್ನ ವ್ಯರ್ಥ ಮಾಡ್ಕೋತೀರಿ ಅಂತೇಳಿ ನಾವು ತಿಳಿದುಕೊಂಡಿವಿ. ದಯವಿಟ್ಟು ಯಾರು ಕೂಡ ಅದನ್ನ ಅಪಾರ್ಥ ಮಾಡ್ಕೊಳ್ಳದೆ ನಿಮ್ಮ ನಿಮ್ಮ ಮನೆಗೆ ಬಂದು ಆರಾಮಾಗಿ ನಾಳೆ ಬೆಳಗ್ಗೆ ಎದ್ದು ಹೋಗಿ ನಿಮ್ಮ ಪೆಟ್ರೋಲ್ ಬಂಕ್ಗಳಿಗೆ ಹೋಗಿ ನಿಮ್ಮ ಡೀಸೆಲ್ ಹಾಕ್ಸ್ಕೊಡ್ರಿ, ಪೆಟ್ರೋಲ್ ಹಾಕ್ಸ್ಕೊಡ್ರಿ, ನಿಮಗೆ ಸಿಕ್ಕೇ ಸಿಗುತ್ತೆ. ಈ ತರ ಮಾಡೋದ್ರಿಂದ ಸಾಕಷ್ಟು ಜನರಿಗೆ ತೊಂದರೆ ಆಗುತ್ತದೆ. ಎಲ್ಲೋ ಒಂದ್ ಕಡೆ ವಿನಾಕಾರಣ ಎಮರ್ಜೆನ್ಸಿ ಹೋಗ್ತಕ್ಕಂಥವರಿಗೆ ಬಹಳಷ್ಟು ಅವರ ಮೇಲೆ ಅಡ್ಡ ಪರಿಣಾಮ ಸಹ ಬೀಳುತ್ತೆ. ಹಾಗಾಗಿ ಯಾರು ಕೂಡ ಅದನ್ನು ಆ ರೀತಿ ತಪ್ಪು ತಿಳ್ಕೊಬಾರ್ದು. ಯಾವುದೇ ಕಾರಣಕ್ಕೂ ನೀವು ಆ ತಪ್ಪು ತಿಳ್ಕೊಂಡ್ರೆ ಅದು ನಾವೇ ಹಾಳಾಗ್ತೀವಿ. ಹಾಗಾಗಿ ಈ ಮಾತನ್ನ ನಾವು ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಯಾರ್ಯಾರು ಈ ಸುದ್ದಿಗಳನ್ನ ನೋಡ್ತಾ ಇದ್ರೋ ದಯವಿಟ್ಟು ಎಲ್ಲರೂ ಕೂಡ ತಮ್ಮ ತಮ್ಮ ಸಂಬಂಧಿಕರಿಗೆ ಈ ಸಂದೇಶಗಳನ್ನು ರವಾನೆ ಮಾಡಿ. ಈ ನಮ್ಮ ಸುದ್ದಿವಾಹಿನಿಯ ಪರವಾಗಿ ಒಂದಿಷ್ಟು ಮನವಿ ಮಾಡ್ಕೋತೀವಿ ಸಾರ್ವಜನಿಕರಲ್ಲಿ, ಯಾವುದೇ ಕಾರಣಕ್ಕೂ ಡೀಸೆಲ್ ಬರೋದಿಲ್ಲ ಅಂತಕ್ಕಂಥ ಮಾತು ಸುಳ್ಳು, ಸುಳ್ಳು, ಸುಳ್ಳು.
ಬಂದೇ ಬರುತ್ತೆ, ಸಿಕ್ಕೇ ಸಿಗುತ್ತೆ. ಯಾರು ಕೂಡ ಆತಂಕ ಪಡಬಾರ್ದು. ಕನಿಷ್ಠ ಪಕ್ಷ ನೀವು ನಿಮ್ಮ ಬೆಳಗ್ಗೆ ಹೋಗಿ ನಿಮ್ಮ ಸಿಕ್ಕೇ ಸಿಗುತ್ತೆ. ನೀವು ಈ ರೀತಿಯಾಗಿ ಇಡೀ ರಾತ್ರಿ ಕೂತ್ಕೊಂಡ್ರು ಕೂಡ ಅವರಲ್ಲಿರ್ತಕ್ಕಂಥ ಅಷ್ಟು ಡೀಸೆಲ್ ಎಲ್ಲ ಖಾಲಿ ಆಗುತ್ತೆ. ಅದಾದ ನಂತರ ನೀವು ಇಲ್ಲ ಅಂತೇಳಿ ಹೊರಗೆ ಬರ್ತೀರಿ, ಇನ್ನೊಂದು ಬರೋದ್ರೊಳಗೆ ಇಲ್ಲಿ ಬಂಕ್ ಮುಚ್ಚಿರುತ್ತೆ. ಆದರೆ ಯಾರಿಗೂ ಕೂಡ ಇದರಿಂದ ಆತಂಕ ಪಡೋದು ಬೇಡ, ಸಿಕ್ಕೇ ಸಿಗುತ್ತೆ. ಯಾರು ತೊಂದರೆ ಅನಿಸ್ಕೊಳ್ಳಬೇಡಿ ಅನ್ನೋದನ್ನ ಈ ಮೂಲಕ ಮನವಿ ಮಾಡ್ಕೊಳ್ತಾ ಇದೀವಿ. ಧನ್ಯವಾದಗಳು. ಎಲ್ಲ ವೀಕ್ಷಕರಿಗೆ ಮತ್ತೊಮ್ಮೆ ಮನವಿ ಮಾಡ್ತಾ ಇದೀವಿ. ನಮ್ಮ ಸುದ್ದಿವಾಹಿನಿ ನೋಡ್ತಕ್ಕಂಥವ್ರು ಒಂದಿಷ್ಟು ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ಸ್ ಮಾಡ್ರಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಿಳಿಸಲು ನಾವು ಮತ್ತೊಮ್ಮೆ ಮನವಿ ಮಾಡ್ಕೋತಾ ಇದೀವಿ. ಧನ್ಯವಾದಗಳು.
ನಿಮ್ಮ ನೀವು ಮನೆಗೆ ಹೋಗ್ರಿ ಆರಾಮ್ ಸರಿ. ನಾಳೆಗೂ ಚಾಲು ಇರ್ತದ, ನಾಳೆ ಚಾಲು ಇರ್ತದ, ತಿಂಗಳ ಗಂಟೆ ಚಾಲು ಇರ್ತದ, ವರ್ಷ ಗಂಟೆ ಚಾಲು ಇರ್ತದ. ಯಾರು ಹೇಳ್ತೀನಿ ನಿಮ್ಗೆ? ಯಾರೋ ಏನೋ ಒಂದು ಸುಳ್ಳು ಸುದ್ದಿ ಹರಡಿಸಿ ಹಿಂಗೆಲ್ಲ ದಾಂಧಲಿ ಮಾಡ್ತಾರ.